ಕಡ್ಡಿ ಮುಂದೆ ಎತ್ಕೊ.
ಆ ಕಡೆ ನೋಡ್ಬೇಕು.
ಹೆಣ್ಮಕ್ಳು ಮಾಡಿ ಹೋಗಿ ಹೋಗಿ.
ಆ ಕಡೆ ಕೊಡಿ ಅಂತ.
ಹಾಗೆ ಪಾಸ್ ಮಾಡಿ, ಎಲ್ಲಿಂದ ತಗೊಂಡು. ಹಾಗೆ ಪಾಸ್,
ಕೊಟ್ಬಿಡ್ರಿ, ಹಂಗೆ ಹಂಗೆ ಕೊಡ್ರಿ, ಹಂಗೆ ಕೊಡ್ರಿ.
ಹಾಗೆ ಮಕ್ಕಳಿಗೆ.
ಹಿಂದುಳಿದ ಅಧಿಕಾರರಾದಂಥ ದೀನದಲಿತರ ಕೂಗಾಗಿದ್ದಂಥ ದೇವರಾಜ ಅರಸು ಅವರ ನೂರ ಒಂಬತ್ತನೇ ಜನ್ಮ ದಿನಾಚರಣೆ ಹಾಗೂ ನಮ್ಮ ಹಿಂದುಳಿದ ವರ್ಗದ ನಾಯಕರಾದಂಥ ನಮ್ಮ ಶ್ರೀ ಬ್ರಹ್ಮಶ್ರೀ ನಾರಾಯಣ ಗುರು ಅವರು, ಇವರು ಸಹ ಸಮಾಜದ ಪರವಾಗಿ ದುಡಿದಂಥ ವ್ಯಕ್ತಿ. ನೂರು ಎಪ್ಪತ್ತನೇ ಜಯಂತಿಯನ್ನು ಸಹ ಒಟ್ಟಾಗಿ ಇವತ್ತು ಇಲ್ಲಿ ಆಚರಣೆ ಮಾಡೋಕ್ಕೆ ಸಿದ್ಧತೆ ಮಾಡಿದ್ದೇವೆ. ಇವಾಗ ಜಯಂತಿ ಆಚರಣೆ ಸಹ ಆಗಿದೆ. ಎಲ್ಲರಿಗೂ ಸಹ ಇಬ್ಬರ ಒಂದು ಜಯಂತಿ ಪರವಾಗಿ ಇದು ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂಥ ತಾಲೂಕು ದಂಡಾಧಿಕಾರಿಗಳಾದಂಥ ನಮ್ಮ ಬಿ ಎಸ್ ವೆಂಕಟಾಚಲಪತಿ ಸಾಹೇಬರು ಆಗಮಿಸಿದ್ದಾರೆ. ಅವರಿಗೆ ತಾಲೂಕು ಆಡಳಿತ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಮತ್ತು ಅದೇ ರೀತಿಯಾಗಿ ರಾಜ್ಯ ಹಿಂದುಳಿದ ಒಕ್ಕೂಟಗಳ ಸಂಚಾಲಕರಾದಂಥ ವೆಂಕಟೇಶ್ ವೆಂಕಟೇಶ್ ಗೌಡರು ಆಗಮಿಸಿದ್ದಾರೆ. ಅವರಿಗೂ ಸಹ ತಾಲೂಕು ಆಡಳಿತ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ ಹಿಂದುಳಿದ ವರ್ಗದ ಒಕ್ಕೂಟದ ಜಿಲ್ಲಾ ಸಂಚಾಲಕರಾದ ರಾಮಚಂದ್ರಣ್ಣ ಆಗಮಿಸಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ನಮ್ಮ ರಾಮಮೂರ್ತಿ ನಾಯ್ಡು ಅವರು ಆಗಮಿಸಿದ್ದಾರೆ, ಅವ್ರಿಗೂ ಸ್ವಾಗತ ಕೋರ್ತಾ ಇದ್ದೀವಿ. ನಮ್ಮ ಶ್ರೀನಿವಾಸ್ ಅವರು ಆಗಮಿಸಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಸವಿತಾ ಸಮಾಜದ ಅಧ್ಯಕ್ಷರ ಮಂಜುನಾಥ್ ಆಗಮಿಸಿದ್ದಾರೆ, ಅವ್ರಿಗೂ ಮಲ್ಲೇಶು ಮತ್ತು ಎಲ್ಲ ಹಿಂದುಳಿದ ವರ್ಗದ ಹರೀಶು ಮತ್ತು ನಮ್ಮ ಗೌಡ ಯಾರು ಬಂದಿರಲ್ಲ, ಎಲ್ಲ ಎಲ್ಲ ಸಮಾಜದ ಹಿಂದುಳಿದ ವರ್ಗದ ನಾಯಕರು, ಅಹಿಂದ ಸಂಘಟನಾ ಸಂಘಟನೆಯ ಸಂಚಾಲಕರು, ತಾಲೂಕಿನ ಎಲ್ಲ ಸಮುದಾಯದ ಮುಖಂಡರು, ಪದಾಧಿಕಾರಿಗಳು, ಸಮಸ್ತ ನಾಗರಿಕರು ಎಲ್ರಿಗೂ ಸಹ ತಾಲೂಕು ಆಡಳಿತ ಪರವಾಗಿ ಸ್ವಾಗತವನ್ನು ಕೋರುತ್ತಾ ಕಾರ್ಯಕ್ರಮವನ್ನು ನಡೆಸಿಕೊಡಬೇಕಾಗಿ ಮಾನ್ಯ ತಹಶೀಲ್ದಾರ್ನಲ್ಲಿ ಮನವಿ ಮಾಡ್ತಾ ಇದ್ದೀನಿ.
ದಂಡಾಧಿಕಾರಿಗಳೇ, ಏನಿವತ್ತು ದೇವರಾಜ ಅರಸು ನೂರ ಒಂಬತ್ತನೇ ದಿನಾಚರಣೆ, ಬ್ರಹ್ಮಶ್ರೀ ಯೋಗಿ ನಾರಾಯಣ ಯೋಗಿ ನಾರಾಯಣ ಗುರು ಅವರ ನೂರ ಎಪ್ಪತ್ತನೇ ಜನ್ಮಾಚರಣೆಯ ಅಂಗವಾಗಿ ಇವತ್ತು ರಾಜ್ಯಾದ್ಯಂತ ಈ ರಾಜ್ಯ ಕಂಡಂತ, ಈ ದೇಶ ಕಂಡಂತ ದೇವರಾಜ ಅರಸುರವರ ಜನ್ಮ ದಿನಾಚರಣೆ ಮತ್ತು ನಾರಾಯಣ ಗುರುರ ಜನ್ಮ ದಿನಾಚರಣೆ ಒಂದೇ ವೇದಿಕೆಯಲ್ಲಿ ಮಾನ್ಯ ತಹಸೀಲ್ದಾರ್ ಅವರ ಅಧ್ಯಕ್ಷತೆಯಲ್ಲಿ ಏನು ಹಮ್ಮಿಕೊಂಡಿದ್ದಾರೆ. ಆ ಸಭೆಗೆ ಆಗಮಿಸತಕ್ಕಂಥ ಎಲ್ಲ ಹಿಂದುಳಿದ ವರ್ಗಗಳ ನಾಯಕರೇ, ಎಲ್ಲ ಹಿಂದುಳಿದ ವರ್ಗಗಳ ಹಾಸ್ಟೆಲಿಂದ ಬಂದಿರ್ತಕ್ಕಂಥ ಎಲ್ಲ ಆಫೀಸರ್ಸು, ಎಲ್ಲ ಮಕ್ಕಳು, ಎಲ್ಲ ನನ್ನ ಪತ್ರಿಕಾ ಸ್ನೇಹಿತರು, ಏನಿವತ್ತು ದೇವರಾಜ ಅರಸುರವರು ಸಾಮಾಜಿಕ ನ್ಯಾಯದ ಅಧಿಕಾರ ಈ ದೇಶದಲ್ಲಿ ತಾವೆಲ್ಲ ನೋಡಿದಂಗೆ ಎಲ್ಲ ಮುಖ್ಯಮಂತ್ರಿಗಳು ಬಂದಿದ್ದಾರೆ. ಆದರೆ ದೇವರಾಜ ಅರಸು ಅವರ ಆ ಚಿಂತನೆ, ಆ ಸಾಮಾಜಿಕ ನ್ಯಾಯದ ಬದ್ಧತೆ ಅವರಲ್ಲಿತ್ತು. ಆ ಕಾಲಕ್ಕೆ ಎರಡು ಸಲ ಮುಖ್ಯಮಂತ್ರಿಯಾಗಿ ಈ ಹಿಂದೂ ಹಿಂದುಳಿದ ವರ್ಗಗಳ ಬಗ್ಗೆ ಹೆಚ್ಚಿನ ಒತ್ತು ನೀಡಿ ಇವತ್ತು ಏನು ಗೇಣಿದಾರರ ಒಂದು ಇದಿತ್ತು, ಉಳುವವನೇ ಭೂವಡೆಯ, ಈ ಮಲಾವರ ಪದ್ಧತಿ, ಇದೆಲ್ಲನೂ ಜಾರಿಗೆ ತಂದವರು ಮಾನ್ಯ ದೇವರಾಜ ಅರಸರು. ಯಾಕೆ ಅವ್ರನ್ನ ಇವತ್ತು ನಾವು ನೆನೆಸ್ಕೋತಾ ಇದ್ದೀವಿ ಅಂದರೆ, ಅವರು ಈ ರಾಜ್ಯಕ್ಕೆ, ಈ ದೇಶಕ್ಕೆ ಅವ್ರದ್ದೇ ಆದಂತಹ ಕೊಡುಗೆಗಳನ್ನು ನೀಡಿದ್ದಾರೆ.